ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮ ಮುಂದೆ ಡಾಕ್ಟರ್ ಅಶೋಕ್ ಕುಮಾರ್ ಬಿ ನಾಗೂರೆ, ಖ್ಯಾತ ಚರ್ಮರೋಗ ತಜ್ಞರು, ಅಖಿಲ ಕರ್ನಾಟಕ ವೀರಶೈವ ಲಿಂಗಾಯತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಬೀದರ್ ಜಿಲ್ಲಾಧ್ಯಕ್ಷರು, ಸಮಾಜ ಸೇವಕರು, ಚಿಂತಕರು ಆಗಿರ್ತಕ್ಕಂಥ ವೈದ್ಯರು ನಮ್ಮ ಜೊತೆಗಿದ್ದಾರೆ. ಈಗ ಚಳಿ, ಕೊರೆಯುವ ಚಳಿ, ಈ ಚಳಿಗೆ ಯಾವ ರೀತಿ ಚರ್ಮ ರಕ್ಷಣೆ ಮಾಡಿಕೊಳ್ಬೇಕು, ನಾವು ಆರೋಗ್ಯ ಕಾಪಾಡ್ಕೊಳ್ಬೇಕು ಅಂತಕ್ಕಂಥದ್ದು ಬಹು ಮುಖ್ಯವಾಗಿರ್ತಕ್ಕಂಥ ವಿಷಯ ಸಂಗತಿ. ಬನ್ನಿ, ಚಳಿಗಾಲದಲ್ಲಿ ನಮ್ಮ ತ್ವಚೆಯನ್ನು, ನಮ್ಮ ಚರ್ಮವನ್ನು ಹೇಗೆ ರಕ್ಷಣೆ ಮಾಡಿಕೊಳ್ಬೇಕಂತ ವಿಚಾರ ತಿಳ್ಕೊಳ್ಳೋಣ. ನಮಸ್ಕಾರ ವೈದ್ಯರೇ, ನಮಸ್ಕಾರ ಡಾಕ್ಟ್ರೇ. ಯಾವ ರೀತಿ ನಮಗೆ ಗೊತ್ತು ಚಳಿಗಾಲ ಅಂದರೆ ಇವತ್ತು ಮನೆ ಹೊರಗೆ ಬರಲಿಕ್ಕೆ ಹೆದರ್ತಾ ಇದ್ದಾರೆ ಜನ ಎಲ್ಲ.
ನಮಸ್ಕಾರ.
ಬೆಳಗ್ಗೆ 8 ಆದರೂ ಕೂಡ ಇದು ಚಳಿ ಇದೆ, ಸಂಜೆಗೆ 6 ಆದರೂ ಕೂಡ ಚಳಿ ಪ್ರಾರಂಭ ಆಗಿದೆ. ತ್ವಚೆಯಲ್ಲಿ ಮುಖ ಎಲ್ಲ ಹಾಳಾಗ್ತಾ ಇದೆ ಜನರು. ಯಾವ ರೀತಿ ರಕ್ಷಣೆ ಮಾಡ್ಕೊಳ್ಬೇಕು ನಾವು ಚರ್ಮ?
ಈಗ ತಾನೇ ನೋಡಿದ್ದೀರ, ಮಳೆಗಾಲ ತುಂಬ ಆಗಿದೆ, ನೀರು ಹೆಚ್ಚಾಗಿದೆ. ಸೊ ಯಾವಾಗ ಈ ಥರ ಆಯಿತು ಅಂದರೆ ಥಂಡಿ ಕೂಡ ಹೆಚ್ಚಿರುತ್ತೆ. ಸೊ ನಾವು ಕೂಡ ಫಸ್ಟ್ ಟೈಮ್ ನೋಡ್ತಾ ಇದ್ದೆವು, ಬೀದರ್ ಅಂತ ಜಿಲ್ಲೆಯಲ್ಲಿ ಕೂಡ 13 ಡಿಗ್ರಿ, ಅದಕ್ಕಿಂತ ಕಡಿಮೆ ಕೂಡ ಆಗ್ತಾಯಿದೆ.
9 ಡಿಗ್ರಿ ಸೆಲ್ಸಿಯಸ್ಗೆ ಬಂದಿದೆ ಕಮ್ಮಿ.
ಅದೇ ಆ ಥರ ಇದ್ದಿದ್ದಕ್ಕೋಸ್ಕರ ನಾವು ಕೆಲವು ವಿಷಯ ಬಗ್ಗೆ ತುಂಬ ಚಿಂತನೆ ಮಾಡಬೇಕು. ಆಮೇಲೆ prevention is better than cure ಅಂದಪ್ಲೆ skin dry ಆಗುವಂತಹ ಲಕ್ಷಣಗಳು, ಸ್ಕಿನ್ ಡ್ರೈಗೆ ಅವಾಯ್ಡ್ ಮಾಡುವಂತಹ ಕೆಲಸ ಮಾಡಬೇಕು. ಎಂಥದ್ದು ಅಂತಂದ್ರೆ, ಇವಾಗ ಚಳಿಗಾಲದಲ್ಲಿ ಎಲ್ಲ ಸ್ಕಿನ್ ಡ್ರೈ ಆಗುತ್ತೆ, ಸ್ಕಿನ್ನೆಲ್ಲ ಒಣಗ್ತದೆ. ಸ್ಕಿನ್ನಲ್ಲಿ ಏನಾಗುತ್ತೆ ಅಂದ್ರೆ, ನಾರ್ಮಲಿ ಏನೋ ನಮ್ಮ ಫುಲ್ ಬಾಡಿನೇದ ವಾಟರ್ ಕಂಟೆಂಟ್ ಇರ್ತದೆ. ಸ್ಕಿನ್ನಲ್ಲಿ ತ್ವಚದಲ್ಲಿ ಕೂಡ ನೀರು ಕಡಿಮೆ ಆಗ್ತು, ಡ್ರೈ ಆಗ್ತು ಅಂತಂದ್ರೆ ಕ್ರ್ಯಾಕ್ಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಅವಾಗ ನಾವು ಕೆಲವು ಏನು ಮಾಡ್ತೇವೆ, ಮಾಯ್ಶ್ಚರೈಸಿಂಗ್ ಸೋಪ್ ಮಾತ್ರ ಯೂಸ್ ಮಾಡಬೇಕು, ತುಂಬ ಸೋಪ್ ಯೂಸ್ ಮಾಡಬಾರ್ದು. ಸ್ನಾನ ಆದ ತಕ್ಷಣ ಕೂಡ ಒರೆಸ್ಬಾರ್ದು, ಯಾವಾಗಲೂ ನಾವು ಪ್ಯಾಟ್ ಮಾಡಬೇಕು ಈ ಥರ. ಎಷ್ಟು ಸ್ಕಿನ್ನಲ್ಲಿ ನೀರು ಹೋಗುತ್ತೆ ಒಟ್ಟು ಚಂದ ಒಂದು. ಆಮೇಲೆ ಸ್ಕಿನ್ನಲ್ಲಿ ಕೂಡ ಏನು ಮಾಡಬೇಕು ಅಂತಂದ್ರೆ, ಸೋಪ್ ಕೂಡ ಜಾಸ್ತಿ ಯೂಸ್ ಮಾಡಬಾರ್ದು, ಮಾಯ್ಶ್ಚರೈಸಿಂಗ್ ಸೋಪ್ ಯೂಸ್ ಮಾಡಬೇಕು. ಒಳ್ಳೆ ಊಲನ್ ಎಲ್ಲ ಬಟ್ಟೆ ಹಾಕಬೇಕು. ಸ್ಪೆಷಲಿ ಏನದ,
ಈಗ ಮುಖ ಟವಲ್ ಹಿಡಿದು ರಬ್ ರಬ್ಬಾಗಿ ಹಿಂಗೆ ಒರೆಸ್ತಾ ಇರ್ತಾರೆ ಜನ ಎಲ್ಲ. ಮುಖ ತೊಳೆದ ತಕ್ಷಣನೇ ಕೈ ಒರೆಸೋದು, ಕಾಲು ಒರೆಸೋದು, ಮುಖ ಒರೆಸೋದು ಈ ಥರ ಮಾಡ್ತಾರೆ.
ತಪ್ಪದು,
ಈಗ ಮಾಯ್ಶ್ಚರೈಸಿಂಗ್ ಸಾಬೂನು ಯಾವ ಕಂಪ್ನಿ ಯಾವ ಸಿಗುತ್ತೆ ಮಾರ್ಕೆಟ್ನಲ್ಲಿ, ಯಾವ್ದು ಹಚ್ಚಬೇಕು ಅಂತ ಗೊತ್ತಿಲ್ಲ ಜನರಿಗೆ.
ತಪ್ಪು. ಆ ಥರ ಒರೆಸ್ಬಾರ್ದು. ಯಾವಾಗಲೂ ಏನದ ಪ್ಯಾಟ್ ಮಾಡಬೇಕು ಸ್ಕಿನ್ನಲ್ಲಿ. ಈ ಥರ ಪ್ಯಾಟ್ ಮಾಡಿದಾಗ ಮಾತ್ರ ಏನದ ಸ್ಕಿನ್ ಡ್ರೈ ಜಾಸ್ತಿ ಆಗೋದಿಲ್ಲ. ಪ್ಯಾಟ್ ಮಾಯ್ಶ್ಚರೈಸಿಂಗ್ ಸೋಪ್ಸ್ ಅಂತ ಸಿಗ್ತಾವೆ, ತುಂಬ ಕಂಪ್ನಿದಿದೆ. ಅವು ಇಮೋಲಿಯೆಂಟ್ಸ್ ಅಂತ ನಾವು ಅಂತೇವು, ಆ ಥರ ಅಪ್ಲೈ ಮಾಡ್ಕೋಬೇಕು.
ಯಾವ ಕಂಟೆಂಟ್ ಇರ್ತದೆ ಸರ್ ಅದರೊಳಗೆ?
ಗ್ಲಿಸ್ರಿನ್ ಕಂಟೆಂಟ್ ಇರ್ತದೆ, ಆ ಥರ ಯೂಸ್ ಮಾಡಬೇಕು.
ಗ್ಲೀಸರಿನ್ ಕಂಟೆಂಟ್ ಇದ್ದಿನ ಸಾಬೂನು ಹಚ್ಚಬೇಕು ನಾವು.
ಆ ಥರ ಯೂಸ್ ಮಾಡಿ ಆಮೇಲೆ ನಮ್ಮಲ್ಲಿ ಊಟದ ಕೂಡ ಅದೇ ಥರ ಬೇಕು. ಗ್ರೀನ್ ವೆಜಿಟೇಬಲ್ಸ್ ತಿನ್ನಬೇಕು, ಜಾಸ್ತಿ ನೀರು ಕುಡಿಬೇಕು.
ಹ್ಞೂ
ನಾವು ಇವಾಗ ಚಳಿಗಾಲನಲ್ಲಿ ಸ್ಕಿನ್ನಲ್ಲಿ ಈ ಥರ ಪ್ರಿಕಾಷನ್ಸ್ ಏನಾದ್ರು ತೊಗೊಂಡಾಗ ಮಾತ್ರ ನಮ್ಮ ಸ್ಕಿನ್ ಏನದ ಡ್ರೈ ಆಗೋದಿಲ್ಲ, ಕ್ರ್ಯಾಕ್ಸ್ ಆಗೋದಿಲ್ಲ, ಚುಟ್ ಚುಟ್ ಮೈಯೆಲ್ಲ ಆಗೋದಿಲ್ಲ. ಎರಡನೇದು, ನಮ್ಮ ಕಿವಿ ಗಾಳಿ ಹೋಗಲ್ಲಪ್ಲೆ, ಮೂಗಿನಾಗ ಗಾಳಿ ಹೋಗಲ್ಲಪ್ಲೆ, ಕೈ ಕಾಲಿಗೆ ಕಂಪಲ್ಸರಿ ಏನದ ವೂಲನ್ ಕ್ಲೋತ್ಸು, ಬೆಚ್ಚಗಿರುವಂಥ ಬಟ್ಟೆಗಳು ಹಾಕೋಬೇಕು. ಸ್ಪೆಷಲಿ ಏನದ ಎಲ್ಡರ್ಲಿ ಪೀಪಲ್ಸ್, ವಯಸ್ಸಾದವರು ಇಂಥ ಚಳಿನಲ್ಲಿ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಕಾಲು ಏನದ ನೆಲ ಮೇಲೆ ಇಡಬಾರ್ದು. ತಂಪಾಗಿ ಏನದ BP ಗಿಪಿ ಏನದ ಹೆಚ್ಚಾಗುತ್ತೆ. ಆಮೇಲೆ ಲಕ್ವ ಗಿಕ್ವ ಆಗೋ ಚಾನ್ಸಸ್ ಕೂಡ ತುಂಬ ಹೆಚ್ಚಾಗುತ್ತೆ, ಪ್ಯಾರಲೈಸಿಸ್ ಆಗುವಂಥ. ಆಮೇಲೆ ವಾಕಿಂಗ್ ಮಾಡೋದು ಚೆನ್ನಾಗಿ, ಬಟ್ ಎಲ್ಲ ಪ್ರಿಕಾಷನ್ಸ್ ತೊಗೊಂಡು ವಾಕಿಂಗ್ ಮಾಡಬೇಕು.
ಈ ಭಾಳ ಚಳಿ ಇರಲ್ಲ ಸರ್, ವಾಕಿಂಗ್ ಟೈಮಿಂಗ್ ಏನು ಚೇಂಜ್ ಮಾಡ್ಬೋದು ಅಂತ?
ಚೇಂಜ್ ಮಾಡ್ಬೋದು. ಸ್ವಲ್ಪ ಸೂರ್ಯ ಬಂದಾಗ ಏನದ ಆ ಥರ ವಾಕಿಂಗ್ ಮಾಡ್ಬೋದು. ಟೆಂಪ್ರೇಚರ್ ನೋಡ್ಕೊಂಡು ಜಾಸ್ತಿ ಆದಾಗ ಮಾತ್ರ ವಾಕಿಂಗ್ ಮಾಡಬೇಕು. ವಿತ್ ಎಲ್ಲ ಫುಲ್ ಊಲನ್ನು ಬಟ್ಟೆ ಹಾಕ್ಕೊಂಡು ವಾಕಿಂಗ್ ಮಾಡಿದ್ರೆ ಒಳ್ಳೆಯದು.
ಒಳ್ಳೆಯದು. ಇಲ್ಲಿವರೆಗೆ ಡಾಕ್ಟರ್ ಅಶೋಕ್ ಕುಮಾರ್ ಬಿ ನಾಗೂರೆ, ಖ್ಯಾತ ಚರ್ಮರೋಗ ತಜ್ಞರು, ಅವರಿಂದ ಮಾಹಿತಿಯನ್ನು ತಿಳಿದುಕೊಂಡ್ರಿ. ಚಳಿಗಾಲದಲ್ಲಿ ನಾವು ಮಾಡ್ತಕ್ಕಂಥ ಮುಂಜಾಗ್ರತಾ ಕ್ರಮಗಳು ವಹಿಸಿಕೊಂಡು ಚೆನ್ನಾಗಿ ಆರೋಗ್ಯವಂತರಾಗಿರ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇಲ್ಲಿವರೆಗೆ ಮಾತನಾಡ್ತಕ್ಕಂಥ ಡಾಕ್ಟರ್ ಅಶೋಕ್ ಕುಮಾರ್ ಬಿ ನಾಗೂರೆ, ಖ್ಯಾತ ಚರ್ಮರೋಗ ತಜ್ಞರು, ಅವರಿಗೆ ಧನ್ಯವಾದ ಹೇಳ್ತಾ ಇದ್ದೀವಿ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ಭೇಟಿಯಾದಾಗ ಇನ್ನೊಂದು ವಿಷಯ ಹೇಳ್ತೀವಿ. ಧನ್ಯವಾದ. ನಮಸ್ಕಾರ ಡಾಕ್ಟ್ರೇ, ನಮಸ್ಕಾರ.
ನಮಸ್ಕಾರ.